ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ, ಬೈಯಂಡಹಳ್ಳಿ ಮುಖ್ಯ ರಸ್ತೆ, ಬೆಟ್ಟಹಳ್ಳಿ ಕ್ರಾಸ್, ಬೈಯಂಡಹಳ್ಳಿ, ಬೆಂಗಳೂರು. ಇಲ್ಲಿ ಬಾಬಾ ಅವರು ಜಾಸ್ತಿ ಮಹಿಮೆ ಇದೆ. ಎಲ್ಲ ತುಂಬ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇದು 7ನೇ ವರ್ಷ. ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು ತುಂಬ ಜನ ಒಂದೊಂದು ವರ್ಷಕ್ಕೂ ಜಾಸ್ತಿ ಜನ ಆಗ್ತಾ ಇದ್ದಾರೆ. ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ಬೆಳಗ್ಗಿನಿಂದ ಎಲ್ಲ ಊಟ ಎಲ್ಲ ತಿಂಡಿನಿಂದ ಎಲ್ಲ ನಡೀತು. ಸಂಜೆ ಮತ್ತು ಇವಾಗ ಆರತಿ ಇದೆ. ತುಂಬ ಒಳ್ಳೆಯ ಉದ್ದೇಶದಿಂದ ಬಾಬಾ ಎಲ್ರಿಗೂ ಒಳ್ಳೇದು ಮಾಡಿರೋದ್ರಿಂದ ಎಲ್ಲ ಭಕ್ತಾದಿಗಳು ತುಂಬ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಒಂದು 5-6 ವರ್ಷದಿಂದ ಬಾಬಾ ಅವ್ರನ್ನ ಇಲ್ಲಿ ಬಂದು ದರ್ಶನ ಮಾಡಿದ ಮೇಲೆ ನಮಗೂ ತುಂಬ ಒಳ್ಳೆಯದಾಗಿದೆ. ಆ ಬಾಬಾ ಅವ್ರ ನಂಬಿಕಿದ ಮೇಲೆ ನಾವು ಮುಂದೆ ಹಂಗೆ ಎಲ್ಲರೂ ಜನನೂ ಅದೇ ಥರ ಮುಂದೆ ವರ್ಷನ ಅಂತ ಹೋಗ್ತಾ ಇದ್ದಾರೆ. ಮತ್ತು ಗಣಪತಿ ಇದೆ ಇಲ್ಲಿ, ಸುಬ್ರಹ್ಮಣ್ಯ ಗಣಪತಿ ಅಂತ, ಅದು ಮೂಲೆ ದೇವರು, ಅಲ್ಲೇ ಹುಟ್ಟಿರೋದು. ತುಂಬ ವಿಶೇಷ ಆದಂಥ ಒಂದು ಗಣಪತಿ. ಅದೇ ಥರ ಎಲ್ಲ ಭಕ್ತುಗಳು ಇಲ್ಲಿ ಒಂದು ನೀರು ಹಾಕ್ತಾರೆ. ಏನಾನ ಹರಕೆ ಇದ್ದರೆ ಅದರಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದಾಗ್ತಾ ಇದೆ. ಅದರಿಂದ ಬಾಬಾ ಭಕ್ತರು ತುಂಬ ಇಲ್ಲಿ ಬರ್ತಾ ಇದ್ದಾರೆ. ಅದೇ ಥರ ಒಳ್ಳೇದಾಗಲಿ, ಇದೇ ಥರ ಮುಂದೆ ಇನ್ನೂ ಒಂದು ಕೋಟ ಅಂತ ಜನ ಬಂದು ಒಳ್ಳೇದಾಗಲಿ ಅಂತ, ನೆರವೇರಲಿ ದೇವಸ್ಥಾನ ಒಳ್ಳೇದಾಗಲಿ ಅಂತ ನಾವು ಬಾಬಾಗೆ ಜೈ ಸದಾನಂದ, ಜೈ ಸದ್ಗುರು ಶಿರಡಿ ಸಾಯಿನಾಥ್ ಮಹಾರಾಜ್ ಕೆ ಜೈ.
Ganesha Subramanya Swamy ಒಂದೇ ಏಕಶಿಲೆಯಲ್ಲಿರೋಂಥದ್ದು. ಬಾಬಾರವರೇ ಕನ್ಸಲ್ಲಿ ತೋರಿಸಿರೋಂಥದ್ದು. ಈ ಒಂದು ವಿಗ್ರಹ ತಂದು ಸ್ಥಾಪನೆ ಮಾಡಿ, ಆವಾಗ ವಿಗ್ರಹ ಥರ ಕಾಣ್ತಾ ಇರಲಿಲ್ಲ ಸಿಕ್ಕಿರೋವಾಗ, ಒಂದು ರೂಪ ಇಲ್ಲದಂಥ ಒಂದು ಕಲ್ಲು ಥರ ಇದ್ದಿದ್ದು. ಇದನ್ನು ಸ್ಥಾಪನೆ ಮಾಡಿದ್ಮೇಲೆ ಈಗ ದಿನ ದಿನ ಬೆಳೀತಾ ಇರೋಂಥದ್ದು. ಇದರಲ್ಲಿ Ganesha Subramanya Swamy ಒಂದೇ ಏಕಶಿಲೆಯಲ್ಲಿ ಇರೋದ್ರಿಂದ ನಿಮ್ಗೆ ರಾಹುಕೇತು ದೋಷ, ಸರ್ಪದೋಷ, ಮಕ್ಕಳಾಗದೇ ಇರೋದು, ಮದುವೆ ಆಗದೆ ಇರೋಂಥದ್ದು, ಸ್ಕಿನ್ ಪ್ರಾಬ್ಲಮ್ಮು, ಬೇರೆ ಏನೇ ಒಂದು ಸಮಸ್ಯೆಗಳಿದ್ರು ಕೂಡ ಗುರುವಾರ ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ಇಲ್ಲಿ ಬಂದು ಮಧ್ಯಾಹ್ನ ಆರತಿ ಆಗುತ್ತೆ. ಆರತಿ ಆದಮೇಲೆ ಸ್ವಾಮಿದ ಅಭಿಷೇಕ ಮಾಡಿರೋ ತೀರ್ಥ ಕೊಡ್ತೀವಿ, 3 ಚೆಂಬು ತೀರ್ಥ ಕೊಡ್ತೀವಿ. ಆ ಚೆಂಬು ತೀರ್ಥ ಹಾಕ್ಸ್ಕೊಂಡು ದ್ವಾರಕಾಮಾಯಿ ಕೆಳಗಡೆ ಇದೆ, ಅಲ್ಲಿ ಒಂದು ದೀಪ ಹಚ್ಬಿಟ್ಟು ಕೂತ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗತ್ತೆ ಸರ್.
ಇರ್ತೀರಲ್ಲ
ನನ್ನ ಹೆಸರು ಶ್ರೇಯಸ್ಸು, ಲಗ್ಗೆರೆಯಿಂದ ಬಂದಿದ್ದೀನಿ. ಗುರುಪೌರ್ಣಿಮೆ ಪ್ರಯುಕ್ತ ಕಿತ್ನಹಳ್ಳಿ ಅಂತ ಗ್ರಾಮಕ್ಕೆ ಫಸ್ಟ್ ಟೈಮ್ ಬಂದಿದ್ದೀನಿ. ಇಲ್ಲಿನ ವಿಶೇಷತೆ ಏನಂದರೆ ಗಣಪತಿ, ಏಕಶಿಲಾ ಗಣಪತಿ ದೇವಸ್ಥಾನ ನೋಡೋಕ್ಕೋಸ್ಕರ ಬಂದಿದ್ದೀನಿ. ಪ್ರತಿ ವಾರ ಬರಬೇಕಂತ ಹಮ್ಮಿಕೊಂಡಿದ್ದೀನಿ. ಇಲ್ಲಿನ ವಿಶೇಷತೆ ಚೆನ್ನಾಗೈತೆ. ಶಿರಡಿ ಸಾಯಿಬಾಬಾ ಎಲ್ಲರೂ ಒಳ್ಳೇದು ಮಾಡಲಿ.
ಹೆಸರು ಲಲಿತಾ, ನಾವು ಲೆಗ್ಗೇರಿಯಿಂದ ಬರ್ತಾ ಇರೋದು. ಇಲ್ಲಿ ದೇವಸ್ಥಾನಕ್ಕೆ ಬಂದು ಯಾವಾಗ ದೇವಸ್ಥಾನ ಸ್ಥಾಪನೆ ಆಯಿತು ಅವತ್ತಿಂದ ನಾವು ಇವತ್ತು ತನಕ ಬರ್ತಾ ಇದ್ದೀವಿ. ಬಟ್ ಇಲ್ಲಿ ಬಂದಮೇಲೆ ನಮ್ಮ ಅನುಭವ ತುಂಬ ಚೇಂಜಸ್ ಇದೆ ನಮ್ಮ ಲೈಫಲ್ಲೂ. ಆಮೇಲೆ ಇಲ್ಲಿ ಉದ್ಭವ Ganesha ಅಂತ ಒಂದು ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ನಾವು ಏನು ಬೇಡ್ಕೊಂಡ್ರು ಭಗವಂತ ನಮಗೆ ಎಲ್ಲ ಥರ ನಮ್ಮ ಆಸೆಗಳನ್ನ ನೀರೇಡಿಸ್ತಾರೆ, ಕಷ್ಟಗಳನ್ನು ನಮಗೆ ಎಲ್ಲ ಇದು ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಬೆಳಗ್ಗೆ ಇಲ್ಲಿ ಗುರುಪೂರ್ಣಿಮಾ ಆಚರಣೆ ತುಂಬಾ ಚೆನ್ನಾಗಿತ್ತು. ಹೇಗಿತ್ತು ಅಂದ್ರೆ ಸ್ವತಃ ನಾವು ಬಾಬಾ ದೇವಸ್ಥಾನಕ್ಕೆ ಶಿರಡಿಗೆ ಹೋದಷ್ಟೇ ಅನುಭವವನ್ನು ನಾವು ಇಲ್ಲಿ ಪಡೆದಿದ್ದೀವಿ. ಸೊ ಹಿಂಗಾಗಿ ನಮ್ಗೆ ಈ ದೇವಸ್ಥಾನ ಮಹಿಮೆ ತುಂಬಾ ತುಂಬಾ ನಮಗೆ ಒಳ್ಳೇದು ಮಾಡಿದೆ. ಹರಿ.
ನಾವು ನಾಗರಬಾವಿಯಿಂದ ಬಂದಿರೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಮಾ ಅಂತ. ನಮಗೆ ಇಲ್ಲಿ ಬಂದಾಗಿಂದ ತುಂಬ ಒಳ್ಳೆಯದಾಗಿದೆ. ಗುರು ಪೌರ್ಣಮಿ ಚೆನ್ನಾಗಾಗಿದೆ. ಊಟ ಪ್ರಸಾದ ಎಲ್ಲ ಚೆನ್ನಾಗಿತ್ತು. ಮನ್ಸು ತುಂಬೋಯ್ತು. ಚೆನ್ನಾಗಾಗಿದೆ, ಚೆನ್ನಾಗೈತೆ. ಸಾಕಾ?
ಬಂದಿದ್ದೀವಿ. 5 ವರ್ಷದಿಂದ ಬಂದಿದ್ದೆ. ಈಗ ಮತ್ತೆ ಗುರು ಪೌರ್ಣಮಿ ಪ್ರಯುಕ್ತ ಎಲ್ಲರೂ ಕುಟುಂಬ ಸಮೇತವಾಗಿ ಬಂದಿದ್ದೀವಿ. ತುಂಬ ಖುಷಿ ಆಯಿತು. ಅಲಂಕಾರ ಆಗಲಿ, ಪ್ರಸಾದ ಆಗಲಿ ತುಂಬ ಚೆನ್ನಾಗಿತ್ತು. ತುಂಬ ಖುಷಿ ಆಯಿತು.
ನಮ್ಮ ಹೆಸರು ರೋಹಿತ್ ಅಂತ. ಈ ಸಾಯಿಬಾಬಾ ದೇವಸ್ಥಾನಕ್ಕೆ ಸುಮಾರು ನಾವು 4ರಿಂದ 4.5 ವರ್ಷ ಕಾಲದಿಂದ ಬರ್ತಾಯಿದ್ದೀವಿ ಇಲ್ಲಿ. ನಮ್ಮದು ಇಲ್ಲೇ ಪಕ್ಕದಲ್ಲಿ ಜಮೀನಿರೋದ್ರಿಂದ ಪ್ರತಿ ಗುರುವಾರ ನಾವು ಸಾಯಿಬಾಬಾ ದೇವಸ್ಥಾನ ದರ್ಶನ ಮಾಡೋದಕ್ಕೋಸ್ಕರ ಸಾಯಿಬಾಬನ ಗುಡಿಗೆ ಬರ್ತಾನೆ ಇರ್ತೀವಿ. ನಮಗೆ ಯಾವಾಗ ಬಂದಾಗಿಂದನೂ ಭಾಳ ಒಳ್ಳೆಯದಾಗಿದೆ. ನಾವು ಆರ್ಥಿಕವಾಗೂ ಸಹ ಮುಂದೆ ಬಂದಿದ್ದೀವಿ. ಸಮಾಜಕ್ಕೊಂದು ಕೊಡುಗೆ ಕೊಡಬೇಕು, ಈ ದೇವಸ್ಥಾನಕ್ಕೆ ಬಂದು ನಮ್ಗೆ ಏನು ಸಹಾಯ ಆಗುತ್ತೋ ಅದನ್ನೆಲ್ಲನೂ ಮಾಡ್ತಾಯಿದ್ದೀವಿ. ದೇವಸ್ಥಾನಕ್ಕೆ ಬಂದಾಗಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಬಿಟ್ಟು ಯಾರೇ ಹತ್ರ ಇದ್ದವರು ಸಹ ಇಲ್ಲಿ ಬಂದು ಸಾಯಿಬಾಬಾ ಗುಡಿಗೆ ದರ್ಶನ ಪಡೆಯೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕ್ಕಪಕ್ಕ ಇರೋರು ತಮ್ಮ ಕೈಲಾದಷ್ಟು ಏನೇ ಆದ್ರೂ ಸಹಾಯ ಮಾಡಬೇಕು.
ಸಾಯಿಬಾಬಾ ದೇವಸ್ಥಾನನ ಇನ್ನೂ ಉತ್ತಮ ಮಟ್ಟಕ್ಕೆ ತಗೊಂಡೋಗಬೇಕು. ಬೈಂಡಳ್ಳಿ ಗ್ರಾಮಸ್ಥರಾಗಲಿ, ಹತ್ತಿರ ಇರೋ ನಮ್ಮ ಬೆಟ್ಟಳ್ಳಿ ಗ್ರಾಮಸ್ಥರಾಗಲಿ ಎಲ್ಲರೂ ಸಹಕರಿಸಬೇಕು. ಹಾಗೆ ಈಗ ನಮ್ಮ ಕಿತ್ತನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸಹ ಬಂದು ಗುರುವಾರ ಗುರುವಾರ ಆಗಲಿ ಎಲ್ಲ ದಿವಸನೂ ಬಂದು ದರ್ಶನ ಮಾಡಿ ಸಾಯಿಬಾಬಾ ದೇವ್ರ ಕೃಪೆಗೆ ಪಾತ್ರರಾಗಬೇಕು. ನಂತರ ಎಲ್ಲರೂ ಅವನ ಆಶೀರ್ವಾದ ಪಡೆದು ಮುಂದೆ ಹೋಗಬೇಕೆಂದು ನಾನು ಬಯಸುತ್ತೇನೆ.
ನನ್ನ ಹೆಸರು ಚಂದನ. ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಗುರುಪೂರ್ಣಿಮಾ ಮಹೋತ್ಸವ ತುಂಬ ಚೆನ್ನಾಗಿ ನಡೆಯಿತು. ಮಧ್ಯಾಹ್ನ ಆರತಿ, ಪಲ್ಲಕ್ಕಿ ಸೇವೆ, ಸಾಯಂಕಾಲ ಆರತಿ ಎಲ್ಲ ತುಂಬ ಚೆನ್ನಾಗಿ ನಡೆಯಿತು. ಜನ ಬಂದಿದ್ದು ಇವತ್ತು ತುಂಬ ಸಂತೋಷವಾಯಿತು. ಇನ್ನೂ ಜಾಸ್ತಿ ಜನ ಬರಬೇಕು ಅಂತ ಕೋರ್ಕೋತೀನಿ.
ನನ್ನ ಹೆಸರು ಲಕ್ಷ್ಮಿ ಅಂತ. ನಾವು ಸೀಗೆಹಳ್ಳಿ ಗೇಟಲ್ಲಿರೋದು, ಮಾಗಡಿ ರೋಡಲ್ಲಿ.
ಮಾಗಡಿ ಮುಖ್ಯ ರಸ್ತೆ,
ಪ್ರತಿ ವರ್ಷ ಸಾಯಿಬಾಬಾರ ದರ್ಶನ ಮಾಡ್ತೀವಿ ಗುರುಪೂರ್ಣಿಮೆ ದಿನ. ಈ ದಿನ ಇಲ್ಲಿ ಹತ್ತಿರ ಇರೋದು ಬಾಬಾ ದರ್ಶನ ಮಾಡಿ ತುಂಬ ಖುಷಿಯಾಯಿತು.
ಇವು ಬೈಂಡಹಳ್ಳಿ
ಆಮೇಲೆ ಗಣಪತಿ ಅಂತೂ ನನಗೆ ಒಂಥರ ರೋಮಾಂಚನ ಅನ್ನಿಸ್ತು. ಆ ಗಣಪತಿ ಮೂರ್ತಿಯಿಂದ ನೀರು ಬರ್ತಿರೋದು ಬ್ಲೆಸ್ಸಿಂಗ್ ಅಂತ, ಒಳ್ಳೆ ದಿನ ನಮಗೆ ಬ್ಲೆಸ್ಸಿಂಗ್ ಸಿಕ್ಕಿದೆ ಅಂತ ತುಂಬ ಖುಷಿಯಾಯಿತು. ಪ್ರಶಾಂತ್ ಅವ್ರಿಗೆ thanks ಹೇಳಬೇಕು, ನಮಗೆ ಗಣಪತಿ ಬಗ್ಗೆ ಹೇಳ್ಕೊಟ್ಟಿದ್ದವರು. ಸೊ ನಾನು ಆಲ್ಮೋಸ್ಟ್ ಖುಷಿ ಅಂದರೆ ನಮಗೆ ಇವತ್ತು ಒಳ್ಳೆ ಬ್ಲೆಸ್ಸಿಂಗ್ ಸಿಕ್ತು ಅಂತ ಫುಲ್ ಖುಷಿ ಆಯಿತು ನನಗೆ.
ಸತ್ಯಪುರ
Thank you.
Shri Gopalakrishna ಅಂತ. ಪ್ರತಿ ವರ್ಷವೂ ನಾವು ಸಾಯಿಬಾಬನ ದರ್ಶನ ಮಾಡ್ತಾ ಇರ್ತೀವಿ. ಈ ವರ್ಷ ಮನೆ ಹತ್ರ 2 ಕಿಲೋಮೀಟ್ರ್ ಹತ್ರದಲ್ಲಿದೆ. ತುಂಬ ಅದ್ಭುತವಾಗಿದೆ ಆ ದೇವಸ್ಥಾನ. ಅಲ್ಲಿ ಬಂದು ದರ್ಶನ ಮಾಡ್ಬೋದು. ಈ ದೇವಸ್ಥಾನದ ಬಗ್ಗೆ ನೀವು ಬೇರೆ ಎಲ್ಲೇ ಹೋಗ್ತಾಯಿದ್ರು ದೂರ ಅಂತ ಅನಿಸಿದ್ರೆ ನಿಯರ್ ಹತ್ರ ಈ ಮಾಗಡಿ ರಸ್ತೆ ಇರೋ ತಾವು ಬಂದು ಬಂಡಿ ಹತ್ರ ಬಂದು ದರ್ಶನ ಮಾಡಿ ಧನ್ಯ ಇದು ದರ್ಶನ ಪಡಿಬೋದು. ಸಾಕಲ್ಲ.
Ganapati
ಹಾಗೆಯೇ ಪಕ್ಕದಲ್ಲಿ Ganapati ಇದು ಉದ್ಭವ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ.
Ganapati
ತುಂಬಾ ಚೆನ್ನಾಗಿದೆ. ಬನ್ನಿ, ಒಂದು ಸಲ ಭೇಟಿ ಮಾಡಿ ನಿಮ್ಮ ದರ್ಶನವನ್ನು
ಇಲ್ಲಿ ಸ್ಪೆಷಲ್ ವೈಬ್ರೇಷನ್ಸ್ ಆಯಿತು ನಮಗೆ ಇವತ್ತು ಬಂದಿರೋದ್ರಿಂದ.
ಇಲ್ಲ ಬಂದು ಒಂದು ಸಲ ಭೇಟಿ ಮಾಡಿ ನಿಮ್ಮ ದರ್ಶನ ಪಡಿಬೋದು ಅಂತ ನಾನು ಕೇಳ್ಕೊತೀವಿ.
ದರ್ಶನ ಭಾಗ್ಯ ಎಲ್ಲರಿಗೂ ಸಿಕ್ತು.
ಎಲ್ರಿಗೂ ನಮಸ್ಕಾರ. ನಾನು ಮಾಚೋಳಿಯಿಂದ ನಾರಾಯಣಗೌಡ ಅಂತ. ಇಲ್ಲಿ ಈ ಕ್ಷೇತ್ರಕ್ಕೆ ಬರ್ತಿದ್ದಂಗೆ ಒಂದು ಪಾಸಿಟಿವ್ ಎನರ್ಜಿ ಪಾಸ್ ಆದಂಗೆ ಆಯಿತು. ಭಾಳ ಶಕ್ತಿಪೀಠ ಇಲ್ಲಿ ಭಾಳ ಚೆನ್ನಾಗಿದೆ. ಕಾಲು ಪಾದ ಮಾಡ್ತಿದ್ದಂಗೆ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆದಂಗೆ ಆಯಿತು. ನಿಜವಾಗ್ಲೂ ಬಾಬಾದ ಶಕ್ತಿ ಇಲ್ಲಿದೆ. ಭಕ್ತಾದಿಗಳ ಕಷ್ಟ ಎಲ್ಲ ಬಗೆಹರುವಂಥ ಶಕ್ತಿಪೀಠ ಆಗ್ತದೆ. ನಿಜವಾದ ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿ ಕ್ರಿಯೇಟ್ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.
ರಾಮ್.
ಬೈಂಡಲ್ಲಿ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಒಂದು ವಿಶೇಷವಾದ ಏನಂದರೆ ದುನಿ. ಈ ದುನಿ ನಮ್ಗೆ ಅಷ್ಟು ಈಸಿಯಾಗಿ ಈ ಒಂದು ದೇವಸ್ಥಾನಕ್ಕೆ ಬರತ್ತೆ ಅಂದ್ಕೊಂಡಿರಲಿಲ್ಲ. ಯಾವುದೋ ಏನೋ ಬಾಬಾ ಒಂದು ಸಂಕಲ್ಪದಿಂದ ಈ ಅಗ್ನಿ ಬಂದಿದೆ. ಈ ಅಗ್ನಿ ವಿಶೇಷ ಏನಂದರೆ, ಬಾಬಾರವರು ಶಿರಡಿಯಲ್ಲಿರುವಾಗ ಅವರೊಂದು ಅಪೂರ್ವ ಶಕ್ತಿಯಿಂದ ಅಗ್ನಿಯನ್ನು ಉರಿಸ್ತಾರೆ. ಅದು ಭಕ್ತಾದಿಗಳಿಂದ ದಕ್ಷಿಣ ತಗೊಂಡು ಅದರಲ್ಲಿ ಕಟ್ಟಿಗೆಯಾಗಿ ಉರ್ಸೋಂಥದ್ದು. ಅದರಲ್ಲಿ ಬರೋಂಥ ಬೂದಿನೇ ವಿಭೂತಿಯಾಗಿ ಪ್ರಸಾದವಾಗಿ ಕೊಡ್ತಾ ಇರೋದು ಬಾಬಾ ಅವರು. ಅದನ್ನೇ ಬಾಬಾ ಅವರು ಆವಾಗಲಿಂದ ಮಾಡ್ತಾಯಿದ್ದಿದ್ದು. ಆ ಥರ 48 ವರ್ಷ ಬಾಬಾ ಅವರು ಇರೋದಕ್ಕೂ ಉರಿತಾ ಇರುತ್ತೆ. ಇವಾಗ ಬಾಬಾರವ್ರ ಸಮಾಧಿಯಾಗಿ 104 ವರ್ಷ ಆಗಿದೆ. 104 ಮತ್ತು 48, 153 ವರ್ಷ ಇವತ್ತಿಗೂ ಈ ಕ್ಷಣಕ್ಕೂ ನಾವು ಶಿರಡಿಯಲ್ಲಿ ದ್ವಾರಕಾಮಾಯಲ್ಲಿ ಬಾಬಾರವರು ಅಂಟಿಸಿರೋ ಅಗ್ನಿ ಉರಿತಾ ಇರೋದು ನಾವು ನೋಡ್ಬೋದು. ಅದೇ ಬಾಬಾ ಅವರು ಇದ್ದಾರೆ ಅನ್ನೋ ಒಂದು ಸತ್ಯ. ಅದೇ ಅಗ್ನಿಯಿಂದ ಶಿರಡಿನಿಂದ ತಂದು ಈ ಒಂದು ದೇವಸ್ಥಾನದಲ್ಲಿ ಸ್ಥಾಪನೆ ಮಾಡಿದ್ವಿ. ಎಷ್ಟೋ ಜನ ತುಂಬ ಕಷ್ಟಗಳಲ್ಲಿ ಬರ್ತಾರೆ, ತುಂಬ ತೊಂದರೆಗಳಂದರೆ ಅಷ್ಟಿಷ್ಟು ತೊಂದರೆಗಳಿರಲ್ಲ, ಪಾಪ ಜೀವನನೇ ಬೇಡ ಅಂತ ಬರ್ತಾರೆ. ಅಂಥವ್ರು ಒಂದು ಸತಿ ಬಂದು ಈ ಅಗ್ನಿಯಲ್ಲಿ ಬಾಬಾರವ್ರನ್ನ ದರ್ಶನ ಮಾಡಿಕೊಂಡು ಅದರಲ್ಲಿ ದುನಿ ಸೇವೆ ಮಾಡ್ಕೊಂಡು ತೆಂಗಿನಕಾಯಿ, ನವಧಾನ್ಯಗಳು, ಊದ್ಬತ್ತಿ, ತುಪ್ಪ ಕೊಡ್ತಾರೆ. ಎರಡು ಕೈ ಮುಟ್ಟಿ ಸಂಕಲ್ಪ ಮಾಡಿಕೊಂಡು ಅವ್ರದ್ದು ಏನಿದೆಯೋ ಕಷ್ಟ ಸುಖಗಳು ಹೇಳ್ಕೊಂಡು ಅಗ್ನಿಯಲ್ಲಿ ಹಾಕ್ತಾರೆ. ಮತ್ತು ಆ ಥರ ಒಂದು 5 ವಾರ ಸೇವೆ ಮಾಡ್ಕೊಂಡು ಹೋದ್ಮೇಲೆ ಮತ್ತೆ ಬಂದು ಅವರು ಸಂತೋಷವಾಗಿ ಇಲ್ಲಿ ಅನ್ನದಾನ ಸೇವೆ ಮಾಡೋಂಥದ್ದು. ಇಲ್ಲಿ ಒಂದು ತಾತನ ಮನೆಯನ್ನ ಒಂದು ಫೀಲ್ ಇಟ್ಕೊಂಡು ಒಂದು ಸ್ವಂತ ಮನೆ ಥರ ಪ್ರತಿಯೊಂದು ಕಷ್ಟ ಸುಖಕ್ಕೆ ಬಂದು ಬಾಬಾ ಹತ್ರ ಬಂದು ಅವರು ಹತ್ಕೊಂಡು ಖುಷಿಯಾಗಿ ಹೇಳ್ಕೊಂಡು ಅಷ್ಟು ಸಂತೋಷವಾಗಿ ಹೋಗ್ತಾರೆ. ಅದೇ ಒಂದು ಪವಾಡ ಇಲ್ಲಿ ಬಾಬಾ ಅವ್ರದ್ದು. ಜೈ ಸಾಯಿರಾಂ.
ದಯವಿಟ್ಟು ಅನ್ನ ಯಾರು ವೇಸ್ಟ್ ಮಾಡಬೇಡಿ, ಹೊಟ್ಟೆ ತುಂಬ ಊಟ ಮಾಡಿ, ವೇಸ್ಟ್ ಮಾಡಬೇಡಿ.
ಗುರುವಿನ ಗುಲಾಮನಾಗುವ ತನಕ ನಾವು ಪರಿ ಪರಿ ಶಾಸ್ತ್ರವ ಓದಿದರೆ, ಪರಿ ಪರಿ ಶಾಸ್ತ್ರವ ಓದಿದರೆ ವ್ಯರ್ಥವಾಗುವುದು, ವ್ಯರ್ಥವಾಗುವುದು. ಗುರುದೇವ ಸಾಯಿನಾಥ, ಸಾಧು ಶಿರೋಮಣಿ ಸಾಯಿನಾಥ, ಸರ್ವದ ಸಾಯಿನಾಥ, ಪ್ರಣವ ರೂಪ ಸಾಯಿನಾಥ, ಪರಮಾನಂದ ಸಾಯಿನಾಥ, ಪರಂಜ್ಯೋತಿ ಸಾಯಿನಾಥ, ಪ್ರಣವ ರೂಪ ಸಾಯಿನಾಥ, ಪರಂಜ್ಯೋತಿ ಸಾಯಿನಾಥ. ಜಯ ಗುರುದೇವ. ಆ ಆನಂದ ನಮ್ಗೆ ಯಾವ್ದು ಸುಖ ಸಿಗುತ್ತೋ ಅದೆಲ್ಲ ಪ್ರಸಾದ ಚೆನ್ನಾಗಿರುತ್ತಲ್ಲ, ನಾಲಿಗೆ ಮೇಲೆ ಹೋಗಿ ಪ್ರಸಾದ ತಿನ್ನೋದಕ್ಕೆ ಅಂದ್ರೆ ಖುಷಿಗೆ, ಜಾಲಿಗೆ. ಆ ಪ್ರಸಾದನೂ ಅಷ್ಟೇ, ಯಾವುದು ಸಾಯಿನಾಥ.